Hi hello friends, welcome back to my channel Kavya Lifestyle Vlog in Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಅಲ್ಲಿ ಸಾತ್ವಿಕ್ ರೆಡಿ ಆಗಿದ್ದಾನೆ, ನಾನು ಕೂಡ ರೆಡಿ ಆಗಿದ್ದೀನಿ. ಇವತ್ತು ಏನಪ್ಪ ವ್ಲಾಗ್ ಅಂತಂದರೆ, ನಮ್ಮ ಮನೆ ದೇವರು ಬಂದು ಕಾಲಭೈರವೇಶ್ವರ. ಇವತ್ತು ಕಾಲಭೈರವಾಷ್ಟಮಿ ಇದೆ. ಸೊ ನಮ್ಮ ಮನೆಯಲ್ಲಿ ಪೂಜೆ ಯಾವ ರೀತಿ ನಡೆಯುತ್ತೆ, ಯಾವ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ, ಅಲ್ಲಿ ಯಾವ ರೀತಿ ಪೂಜೆ ಎಲ್ಲ ನಡೆಯುತ್ತೆ, ದೇವರೆಲ್ಲ ಯಾವ ರೀತಿ ಅಲಂಕಾರ ಮಾಡಿರ್ತಾರೆ, ಹಾಗೆ ಇವತ್ತಿನ ಡೇ ಹೇಗಿರುತ್ತೆ ನಮ್ಮದು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಹೋಗ್ತೀನಿ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಕೊನೆ ತನಕ ನೋಡಿ, ಇಷ್ಟ ಆದರೆ ಲೈಕ್ ಶೇರ್ ಕಮೆಂಟ್ ಮಾಡಿ. ಬನ್ನಿ ಈಗ ವಿಡಿಯೋ ಒಳಗಡೆ ಹೋಗೋಣ. ಬೆಳಗ್ಗೆಯಿಂದ ತುಂಬಾ ಕೆಲಸ ಇತ್ತು. ಮನೆ ಒರೆಸೋದು, ಗುಡಿಸೋದು, ದೇವ್ರ ಮನೆ ಕ್ಲೀನ್ ಮಾಡೋದು, ಕಿಚನ್ ಎಲ್ಲ ಕ್ಲೀನಿಂಗು ಅಂತ ಹೇಳಿ ಕಂಪ್ಲೀಟ್ ಇವತ್ತು ಮನೆ ಡೀಪ್ ಕ್ಲೀನ್ ಅಂತಲೇ ಹೇಳ್ಬೋದು. ಅದು ಇವತ್ತು ಕಾಲಭೈರವ ಅಷ್ಟಮಿ ಆಗಿರೋದ್ರಿಂದ ಕಂಪ್ಲೀಟ್ ಮನೆಯೆಲ್ಲ ಸ್ವಚ್ಛ ಮಾಡಬೇಕು ಅಂತೇಳಿ ಏನಂತಾರೆ, ಈ ಗೂಡೆಲ್ಲ ಉದುರಿಸಿ, ಮತ್ತು ಈ ಅಡ್ಕುಗಳೆಲ್ಲ ಇರುತ್ತಲ್ಲ, ಮಡ್ಕಲ್ಲಿ ಮಡ್ಕಲ್ಲೆಲ್ಲ ಏನೇನಿರುತ್ತೋ ಎಲ್ಲ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಇವತ್ತು ಕಂಪ್ಲೀಟ್ ಎಲ್ಲ ಕೆಲಸ ಬೆಳಗ್ಗೆನೇ ಮುಗ್ದೋಗಿದೆ. ಈಗ ದೇವಸ್ಥಾನಕ್ಕೆ ಹೋಗಿ ಬರೋಷ್ಟೊಳಗೆ ಎಷ್ಟೊತ್ತಾಗುತ್ತೆ ಅಂತ ಗೊತ್ತಿಲ್ಲ, ಹತ್ತು ಗಂಟೆ ಆಗೋಯ್ತು ಟೈಮ್ ಈಗ. ಸೊ ಇಲ್ಲಿ ಸಾತ್ವಿಕ್ ಆಟ ಆಡ್ಕೊಂಡಿದ್ದಾನೆ. ಹಾಯ್ ಹೇಳ್ಚಿನಿ ಚಿನ್ನಮ್ಮ, ಹಾಯ್ ಹೇಳು. ಹೌದಾ? ಸೊ ಆವಾಗಲೇ ಹಾಯ್ ಹೇಳಿದ್ನಂತೆ ಅವನು, ಅದನ್ನೇ ಹೇಳ್ತಾ ಇದ್ದಾನೆ. ಇವತ್ತು ಯಾವ ರೀತಿ ಹೋಗುತ್ತೆ ದಿನ ನೋಡೋಣ. ಫುಲ್ ಮೈಂಡ್ ಒಂದು ರೀತಿ ಬ್ಲ್ಯಾಂಕ್ ಆಗಿದೆ. ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ಯಾವ ರೀತಿ ಇರುತ್ತೆ ಅನ್ನೋದನ್ನು ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಬಾ. ಹ್ಞೂ ನೈಸ್.
ಇವತ್ತು ಸ್ಯಾಟರ್ಡೆ ಆಗಿರೋ ಕಾರಣ ನಾನು ಮನೆಯಲ್ಲೂ ಪೂಜೆ ಮಾಡಿಕೊಂಡು ಅದಾದಮೇಲೆ ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀನಿ. ಯೂಶ್ವಲಿ ನಾನು ದೇವಸ್ಥಾನಕ್ಕೆ ಹೋಗಬೇಕು ಅಂತಂದರೆ ಮನೆಯನ್ನೆಲ್ಲ ಕ್ಲೀನ್ ಮಾಡಿ, ದೇವ್ರ ಪಾತ್ರೆಗಳೆಲ್ಲ ಉಜ್ಜಿ ತೊಳೆದು ಪೂಜೆ ಮಾಡಿ ಅದಾದಮೇಲೆ ದೇವಸ್ಥಾನಕ್ಕೆ ಹೋಗುವಂಥದ್ದು. ಇವತ್ತು ಸ್ಪೆಷಲ್ ಡೇ ಆಗಿರೋದ್ರಿಂದ ನಾವು ಕಾಲಭೈರವೇಶ್ವರ ದೇವಸ್ಥಾನ, ಆಂಜನೇಯ ದೇವಸ್ಥಾನ ಹಾಗೆ ಶನಿ ಮಹಾತ್ಮ ದೇವಸ್ಥಾನಕ್ಕೂ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಹಾಗೆ ಯಾವ ರೀತಿ ಹೋಗುತ್ತೆ, ಯಾವ್ಯಾವ ಟೆಂಪಲ್ಗೆ ಹೋಗಿದ್ವಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ನಾನು. ಯಾಕೋ ಗೊತ್ತಿಲ್ಲ, ಮೈಂಡೆಲ್ಲ ಫುಲ್ ಬ್ಲ್ಯಾಂಕ್ ಆಗಿದೆ. ದೇವಸ್ಥಾನಕ್ಕೆ ಹೋಗಿ ಬಂದು ಹೇಗಿರುತ್ತೆ ಮೈಂಡು ಅಂತ ಹೇಳಿ ನೋಡಬೇಕು.
ಮನೆಯಲ್ಲಿ ಪೂಜೆ ಮುಗೀತು, ಈಗ ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀವಿ. ಎಲ್ಲರೂ ರೆಡಿ. ಸೊ ಇಲ್ಲ ನಿಯರ್ ಬೈ ಕಾಲಭೈರವೇಶ್ವರ ಟೆಂಪಲ್ ಅಂತ ಹಾಕಿದ್ದಕ್ಕೆ ಒಂದು ಕಡೆ ತೋರಿಸ್ತಾ ಇದೆ, ಅಲ್ಲಿಗೆ ಹೊರಡ್ತಾ ಇದ್ದೀವಿ. ಸ್ವಲ್ಪ ದೂರ ಇದೆ, ಈಗ ಹೋಗಿ ಪೂಜೆನ ಮುಗಿಸ್ಕೊಂಡು ಬರೋಣ. ಇವತ್ತು ನಾನು ಉಪವಾಸ ಇದ್ದೀನಿ, ನೀರು ಮಾತ್ರನೇ, ಫ್ರೂಟ್ಸು ಏನೂ ತಗೋತಾ ಇಲ್ಲ. ಸೊ ಈವ್ನಿಂಗ್ ಪೂಜೆ ಆದಮೇಲೆ ಫ್ರೂಟ್ಸ್ನ ತಿಂದು ಅದಾದಮೇಲೆ ನಾಳೆ ಬೆಳಗ್ಗೆ ಊಟ ತಿನ್ನೋವಂಥದ್ದು. ಒಂದು ಹರಕೆನ ಹೊತ್ಕೊಂಡಿದ್ದೀನಿ, ಏನು ಅನ್ನೋದನ್ನ ಹೇಳಲ್ಲ, ಬಟ್ ಅದು ನೆರವೇರಿದಾದ್ಮೇಲೆ ನಾನು ಶೇರ್ ಮಾಡ್ಕೊತೀನಿ.
ತುಂಬ ಜನಕ್ಕೆ ಗೊತ್ತೇ ಇರುತ್ತೆ, ಆದರೂ ನಾನು ಇದು ಹೇಳ್ತಿದ್ದೀನಿ, ಗೊತ್ತಿಲ್ಲದೆ ಇದ್ದರೆ ತಿಳ್ಕೊಳ್ಳಿ. ನೀವು ದೇವಸ್ಥಾನಕ್ಕೆ ಹೋಗಬೇಕು ಅನ್ನೋ ದಿನ ಮನೆಯೆಲ್ಲ ಕಂಪ್ಲೀಟಾಗಿ ಸ್ವಚ್ಛ ಮಾಡಿ ಗುಡಿಸಿ ಹೊರಸಿ ಆಚೆನೂ ಗುಡಿಸಿ ರಂಗೋಲಿನ ಹಾಕಿ, ಹಾಗೆ ಮಂಗಳಕರವಾಗಿ ಕಾಲ್ಗೆ ಗೆಜ್ಜೆ, ಕೈಗೆ ಬಳೆ, ತಲೆಗೆ ಹೂವು ಅಂತ ಹೇಳಿ ಅರಿಶಿನ ಕುಂಕುಮ ಇಕ್ಕೊಂಡು ಹೊರಡಿ.
ಇವಾಗ ಎಲ್ಲಿಗೆ ಹೋಗ್ತಾ ಇರೋದು ಗೊತ್ತಿಲ್ಲ.
ಗೊತ್ತಿಲ್ಲ. ಹ್ಮ್ ಟೆಂಪಲ್ಗೆ ಬಿಡು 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 ಅಂದೆ, ಬಿಡು ಅಂದೆ.
ಟೆಂಪಲ್ಗೆ. ಹ್ಮ್ ಬಿಡಲ್ಲ.
ಇದು ನಾನೇ ಇರ್ತೇನೆ.
ಹಾಯ್ ಹಾಯ್.
ಓಹೋ ಇದು.
ಬೆಂಗಳೂರಲ್ಲಿ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಯಾವಾಗಲೂ ಟ್ರಾಫಿಕ್ ಇದ್ದೇ ಇರುತ್ತೆ. ಸೊ ಒಂದು ಕಡೆ ಫುಲ್ ಟ್ರಾಫಿಕ್ಕು, ಒಂದು ಕಡೆ ಪರವಾಗಿಲ್ಲ, ಮೂವ್ ಆಗೋ ಮೂವ್ ಆಗ್ಬೋದು ಆ ರೀತಿ ಇದೆ. ಹಾಗೆ ಇಲ್ಲಿ nineteenth of November two thousand twenty ಫೋರಲ್ಲಿ ಮಾರಮ್ಮ ಮತ್ತು ಕಾಲಭೈರವೇಶ್ವರ ಇಬ್ಬರು ಇರೋವಂಥ ದೇವಸ್ಥಾನನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅಂದರೆ ಫಸ್ಟೇ ಅಲ್ಲಿ ಟೆಂಪಲ್ ಇದ್ದು ಮತ್ತೆ ಎಲ್ಲ ಒಡೆದು ಹಾಕಿ ಫಸ್ಟಿಂದ ಕಟ್ಟಿದ್ದಾರೆ. ಇಲ್ಲಿ ನೋಡ್ತಿದ್ದೀರಲ್ಲ, ಇದೇನೆ. ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಿದ್ದಾರೆ ಫೆಸ್ಟಿವಲ್ ಥರನೇ. ಬಟ್ ನಮ್ಗೆ ಅದು ಗೊತ್ತಿರಲಿಲ್ಲ, ಗೊತ್ತಿದ್ದಿದ್ರೆ ಖಂಡಿತ ನಾವು ಬರ್ತಾಯಿದ್ವಿ ಇಲ್ಲಿಗೆ. ನೋಡಿದ್ಮೇಲೆ ತುಂಬಾ ಖುಷಿ ಆಯಿತು ಮನಸ್ಸಿಗೆ, ಏನೋ ಒಂಥರ ತೃಪ್ತಿ ಬರೋಕ್ಕೆ ಸ್ಟಾರ್ಟ್ ಆಯಿತು. ದೇವಸ್ಥಾನಕ್ಕೆ ಆ ಎನ್ವೈರ್ನಮೆಂಟ್ ಆಗಿರ್ಬೋದು, ಆ ಗಾಳಿ ಗಂಧ ಆಗಿರ್ಬೋದು, ನನ್ನ ಮೈಂಡನ್ನ ಚೇಂಜ್ ಮಾಡಿಬಿಡುತ್ತೆ. ಏನೋ ಗೊತ್ತಿಲ್ಲ, ಒಂದು ರೀತಿಯಾದಂಥ ಬೇಜಾರಿತ್ತು ಮನಸ್ಸಲ್ಲಿ. ಮನೆಯಲ್ಲಿ ಏನೇ ಒಂದು ಮನಸ್ತಾಪಗಳಿಲ್ಲ, ಮತ್ತು ಕೆಲಸದ ಅಡೆತಡೆ ಇಲ್ಲ, ಫ್ರೀಯಾಗೇ ಇದ್ದೀನಿ. ಆದ್ರೂ ಏನೋ ಒಂಥರ ಚಿಂತೆ ತಲೆಯಲ್ಲಿ. ನಿಮಗೂ ಹೀಗೆ ಆಗುತ್ತಾ ಅಂತ ಹೇಳಿ, ಯಾವಾಗ ನೀವು ಸ ಒಂದು ಸ್ವಲ್ಪ ಫ್ರೀಯಾಗಿರ್ತೀರಾ, ಮೈಂಡನ್ನ ಫ್ರೀಯಾಗಿ ಬಿಡ್ತೀರಾ, ಆವಾಗಲೇ ಬೇರೆ ಟೆನ್ಷನ್ಸ್ ಎಲ್ಲ ತಲೆಗೆ ಬಂದು ಕೂತ್ಕೊಂಡು ಅದು ಹಂಗೆ ಇದು ಹಿಂಗೆ ಹಿಂಗಾಯಿತು ಹಾಗಾಯಿತು ಅಂತ ಹೇಳಿ ಮೈಂಡಿಗೆ ಬರುತ್ತೆ. ನಿಮಗೂ ಹಾಗೆ ಏನಾದರೂ ಅನ್ನಿಸ್ತಾ ಇರುತ್ತಾ ಹೇಳಿ? ಮ್ಯಾಕ್ಸಿಮಮ್ ಹಾಗೆ ಅನಿಸುತ್ತೆ ಅಂತ ಅನ್ಕೋತೀನಿ. ಸೊ ದೇವಸ್ಥಾನಕ್ಕೆ ಬಂದಮೇಲೆ ನಿಜ ಎಷ್ಟೋ ಪ್ರಶಾಂತತೆ ಇತ್ತು ನನ್ನ ಮನಸ್ಸಿಗೆ. ಹಸ್ಬೆಂಡು ಪೂಜೆಗೆ ಬೇಕಾಗಿರೋ ಐಟಮ್ಸ್ ಎಲ್ಲ ತೊಗೊಂಬರೋ ಅಷ್ಟರೊಳಗಡೆ ಈ ಹೊರಗಡೆ ನಾಗರ ಕಲ್ಲು ಹಾಗೆ ದೇವರನ್ನೆಲ್ಲ ಇಟ್ಟಿರ್ತಾರಲ್ಲ, ಅದನ್ನೆಲ್ಲ ನೋಡ್ತಾ ಇದ್ವಿ ನಾವು. ಬೇವಿನ ಮರ ಇಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ. ಆಲದ ಮರ ಇದೆ. ಸಾತ್ವಿಕ್ ನನಗೆ ಹೇಳ್ಕೊಡ್ತಿದ್ದ, ಮಮ್ಮಿ ಈ ರೀತಿ ನೀನು ಪೂಜೆ ಮಾಡಬೇಕು, ಈ ರೀತಿ ತಲೆ ಬಗ್ಗಿಸ್ಬೇಕು ದೇವ್ರ ಹತ್ರ ಅಂತ ಹೇಳಿ. ಸೊ ಮಕ್ಕಳು ದೊಡ್ಡವರಾಗ್ತಿದ್ದಂಗೆ ನಾವು ಅವ್ರ ಹತ್ರ ಕಲಿಯೋದು ತುಂಬಾ ವಿಷಯ ಇರುತ್ತೆ. ಅವ್ರು ಹೇಳೋದನ್ನು ನಾವು ತಾಳ್ಮೆಯಿಂದ ಕೇಳಬೇಕಾಗತ್ತೆ. ಏನಾದರೂ ಒಂದು ಸ್ವಲ್ಪ ಜಾಸ್ತಿ ಮಾತಾಡಿದಾಗ ಹೊಡೆಯೋದು ಬಡಿಯೋದು ಮಾಡದೆ ನಾವು ಹೇಳೋದನ್ನು ಅವರು ತಾಳ್ಮೆಯಿಂದ ಕೇಳಬೇಕು ಅಂತಂದರೆ, ಅವ್ರು ಹೇಳೋದನ್ನು ನಾವು ತಾಳ್ಮೆಯಿಂದ ಇದ್ದು ಕೇಳಬೇಕು. ನಮ್ಮ ಹತ್ರದಿಂದನೇ ನೋಡಿ ಅವರು ಕಲಿಯೋ ಅಂಥದ್ದು. ಇಲ್ಲಿ ನೋಡ್ಬೋದು ಎಷ್ಟು ಭಕ್ತಿಯಿಂದ ಅವನು ದೇವಸ್ ದೇವ್ರ ಹತ್ರ ಕೈ ಮುಗಿತಾ ಇದ್ದಾನೆ ಅಂತ ಹೇಳಿ. ಏನೋ ಗೊತ್ತಿಲ್ಲ, ಅವನಿಗೆ ಚಿಕ್ಕ ವಯಸ್ಸಿಂದನೂ ದೇವ್ರ ಮೇಲೆ ತುಂಬಾ ಭಕ್ತಿ ಇದೆ. ಅವನೇ ನಾನು ವಾರದಲ್ಲಿ ಯಾವಾಗಲಾದ್ರೂ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಲಿಲ್ಲ ಅಂತಂದರೆ ಯಾವಾಗ ದೇವಸ್ಥಾನಕ್ಕೆ ಹೋಗ್ತೀವಿ ಅಂತ ಬಾಯಿ ಬಿಟ್ಟು ಕೇಳ್ತಾನೆ ಅವನು.
ನೆಮ್ಮದಿಯಿಂದ ದೇವರ ದರ್ಶನ ಮಾಡಿಕೊಂಡು ಪೂಜೆನ ಮಾಡಿಕೊಂಡು ಮಹಾಮಂಗಳಾರತಿನ ನಾವು ತೊಗೊಂಡಿಲ್ಲಿ ನೆಕ್ಸ್ಟು ಆಂಜನೇಯ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ಆ ದೇವಸ್ಥಾನದ ಅಪೋಸಿಟಲ್ಲೇ ಇದೆ. ಇದು ಅಷ್ಟೇ ತುಂಬ ವರ್ಷಗಳಿಂದ ಇರೋವಂಥ ಆಂಜನೇಯ ದೇವಸ್ಥಾನ, ನಮಗೆ ಗೊತ್ತೇ ಇರಲಿಲ್ಲ. ಬಟ್ ನೋಡಿ ದೇವರು ಕರೆಸ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ನಾವು ಹೋಗೋ ಟೈಮ್ಗೆ ಕರೆಕ್ಟಾಗಿ ಮಹಾಮಂಗಳಾರತಿ ನಡೀತಾ ಇತ್ತು. ಇಲ್ಲಿ ನೋಡ್ತಿರ್ಬೋದು, ಆ ಕಲ್ಲುಗಳನ್ನು ನೋಡಿದ್ರೇ ನಿಮಗೆ ಗೊತ್ತಾಗ್ಬಿಡುತ್ತೆ ಎಲ್ಲ ಎಷ್ಟು ಹಳೆ ಪುರಾತನ ದೇವಸ್ಥಾನ ಇದು ಅಂತ ಹೇಳಿ. ಹೋಗಿ ಅಲ್ಲೂ ನೆಮ್ಮದಿಯಾಗಿ ಕೈ ಮುಗಿದು ಪೂಜೆನ ಮುಗಿಸ್ಕೊಂಡ್ವಿ. ಹಾಗೆ ವಿನಾಯಕರು ಇದ್ದರು, ಆಂಜನೇಯ ಇದ್ದರು, ಹಾಗೆ ನಾಗರ ಕಲ್ಲುಗಳು ಇರ್ತಾವಲ್ಲ ಅಲ್ಲಿ ಪೂಜೆನ ಮುಗಿಸ್ಕೊಂಡ್ವಿ. ಹಾಗೆ ನವಗ್ರಹಗಳ ಪೂಜೆ ಕೂಡ ನಾವು ಮುಗಿಸ್ಕೊಂಡು ಹೋಗೋ ದಾರಿನಲ್ಲಿನೇ ಶನಿ ಮಹಾತ್ಮ ದೇವಸ್ಥಾನ ಕೂಡ ಇತ್ತು. ಸ್ಯಾಟರ್ಡೆ ಅಂತಂದರೆ ಸ್ಪೆಷಲ್ ಅಲ್ವಾ ಆಂಜನೇಯ ಸ್ವಾಮಿಗೂ ಶನಿ ಮಹಾತ್ಮ ಸ್ವಾಮಿಗೂ. ಈ ದೇವಸ್ಥಾನದ ವಾತಾವರಣ ನೋಡಿ, ಎಷ್ಟು ವಿಶಾಲವಾದಂಥ ಜಾಗ, ಹಸಿರು ಗಿಡಗಳಾಗಿರ್ಬೋದು, ಜನರು ಬಂದರೆ ಕೂತ್ಕೊಳ್ಳೋಕ್ಕೆ ಜಾಗ, ಚಪ್ಪಲಿ ಬಿಡೋಕ್ಕೆ ಜಾಗ. ಮತ್ತು ಇದೊಂದು ರೀತಿ ನಂಗೆ ತುಂಬಾ ಇಷ್ಟ ಆಯಿತು ದೇವಸ್ಥಾನ. ಇದು ದೇವಸ್ಥಾನದ ಥರನೇ ಇಲ್ಲ, ಮನೆ ಥರ ಇದೆ ನೋಡಿ ನೀವು ಯಾವ ರೀತಿ ಇದೆ ಅಂತ ಹೇಳಿ ತುಂಬಾ ಖುಷಿ ಆಯಿತು. ಹಾಗೆ ಮುತ್ತುಗಳಿಂದ ಅಲಂಕಾರ ಮಾಡಿದರು ಶನಿ ಮಹಾತ್ಮ ದೇವರಿಗೆ. ಅದು ಕ್ಯಾಮ್ರಾನಲ್ಲಿ ಅಷ್ಟು ಕ್ಲಾರಿಟಿಯಾಗಿ ನಿಮಗೆ ಗೊತ್ತಾಗ್ತಿಲ್ಲ, ಬಟ್ ಡೈರೆಕ್ಟಾಗಿ ನೋಡಿದಾಗ ಕಣ್ತುಂಬಿ ಬರ್ತಾಯಿತ್ತು, ಅಷ್ಟು ಚೆನ್ನಾಗಿತ್ತು. ಹಾಗೆ ಇಲ್ಲಿ ಏನಂತಾರೆ ಶನಿ ಮಹಾತ್ಮ ದೇವರ ವಾಹನ ಆಗಿದೆಯಲ್ವ, ಆ ವಾಹನನ ದೊಡ್ಡದಾಗಿ ಕೆತ್ತಿ ಇಟ್ಟಿದ್ದಾರೆ. ಇಲ್ಲಿ ಆಂಜನೇಯ ಸ್ವಾಮಿಯ ಒಂದು ತೇರು ವಿಗ್ರಹ ಇತ್ತು, ಅಲ್ಲಿ ಕೂಡ ಕೈ ಮುಗ್ದು ಇಲ್ಲಿ ವಾಹನ ನೋಡ್ಬೋದು ಎಷ್ಟು ದೊಡ್ಡದಾಗಿದೆ ಅಂತ ಹೇಳಿ. ಅದು ಪಲ್ಲಕ್ಕಿಗಳಿಗೆ ಯೂಸ್ ಮಾಡ್ತಾರೆ ಅಂತ ಅನ್ಕೋತೀನಿ. ಹಾಗೆ ಪ್ರಸಾದ ಕೊಟ್ಟಿದ್ರು ಇಲ್ಲಿ ಪಲಾವು. ಸೊ ಅದನ್ನು ಸಾತ್ವಿಕಗೆ ತಿನ್ನಿಸ್ತಾ ಇದ್ದೀನಿ, ಹಾಗೆ ಹಸ್ಬೆಂಡಿಗೂ ತಿನ್ನಿಸ್ತಿದ್ದೀನಿ. ನಾನು ಉಪವಾಸ ಇರೋ ಕಾರಣ ನಾನು ಪ್ರಸಾದನ ಕೂಡ ತಿನ್ನಲಿಲ್ಲ. ತಿನ್ನಲೇಬಾರ್ದು ಅಂತ ಏನಿಲ್ಲ, ಬಟ್ ನನ್ನ ಮನಸ್ಸಿಗೆ ಅನ್ನಿಸಿದ್ದನ್ನು ನಾನು ಮಾಡ್ತಾಯಿದ್ದೀನಿ. ಅದು ಒಬ್ಬೊಬ್ಬರ ಮನಸ್ಸಿಗೆ ಸಂಬಂಧಪಟ್ಟಂಥ ವಿಷಯ, ಅವರವರ ಇಷ್ಟಗಳಂತೆ ಅವರವ್ರ ಪೂಜೆಗಳನ್ನು ಮಾಡ್ಕೋಬೋದು. ಉಪವಾಸ ಇದ್ದಿನೇ ಮಾಡಬೇಕು ಅಂತ ಏನಿಲ್ಲ, ನನಗೆ ಯಾಕೋ ಇರಬೇಕು ಅಂತ ಅನಿಸಿ ಇದ್ದೆ. ಹಾಗೆ ಹೋಗೋ ದಾರಿಯಲ್ಲಿ ಕಬ್ಬಿನ ಜ್ಯೂಸ್ ಇತ್ತು. ಸಾತ್ವಿಕ್ ಕೇಳ್ತಿದ್ದ, ಪಪ್ಪ ನಾವು ಜ್ಯೂಸ್ ಬೇಕು ನನಗೆ ಅಂತ. So packet juices, bottle juice ತೆಗೆದುಕೊಡೋಕ್ಕಿಂತ ಈ ರೀತಿ ಫ್ರೆಶ್ಶಾಗಿ ಜ್ಯೂಸನ್ನ ತೆಗೆದುಕೊಡೋದು ಒಳ್ಳೆಯದು ಅನ್ನೋದು ನಮ್ಮ ಒಪಿನಿಯನ್. ಯಾವಾಗಲೂ ಅಷ್ಟೇ, ನಮ್ಮ ಕಣ್ಮುಂದೆನೇ ಕಬ್ಬನ್ನು ಹಾರಿಸಿ ನಾವು ನಮ್ಮ ಕಣ್ಮುಂದೆನೇ ನಾವು ಗ್ರೈಂಡ್ ಮಾಡಿ ತೊಗೊತೀವಿ. ನಾವು ಸ್ಟಾಕೆಲ್ಲ ತಗೊಳ್ಳೋದಿಲ್ಲ, ನೀವು ಅದೇ ರೀತಿ ತೊಗೊಳ್ಳಿ. ಸೊ ಹಾಗೆ ಸಾತ್ವಿಕ್ಗೆ ಇಲ್ಲಿ ಜ್ಯೂಸನ್ನ ಕುಡಿಸ್ಬಿಟ್ಟು ಹಸ್ಬೆಂಡ್ಗೂ ಹೊಟ್ಟೆ ಹಸಿ ಆಗಿತ್ತು. ಅಷ್ಟರೊಳಗಡೆ ಹನ್ನೊಂದು ಗಂಟೆ ಹನ್ನೊಂದುವರೆ ಆಗಿತ್ತು.
ಅವರು ಜ್ಯೂಸ್ ಕುಡಿದ್ಬಿಟ್ಟು ಮನೆ ಕಡೆ ಹೊರಡ್ತಾ ಇದ್ದೀವಿ. ಹಾಗೆ ಸಾತ್ವಿಕಿಗೆ ತುಂಬ ಇಷ್ಟ ಆಗುವಂತಹ ಫೈರ್ ಸ್ಟೇಷನ್ ಇಲ್ಲಿ ಆಲ್ರೆಡಿ ಬಂದು ನಾನೊಂದು ವೀಡಿಯೋನ ಪೋಸ್ಟ್ ಮಾಡಿದ್ದೀನಿ. ಟ್ರೈ ಮಾಡ್ತೀನಿ ಅದನ್ನು ಕಾರ್ಡ್ಸಲ್ಲಿ ಕೊಡೋದಕ್ಕೆ, ಹೋಗಿ ಚೆಕ್ಔಟ್ ಮಾಡಿ.
ಇಷ್ಟ ನಿಂಗೆ?
ಇಷ್ಟ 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 ಇಷ್ಟ.
ನೋಡ್ಬೋದು ಅವನ ಮುಖದಲ್ಲಿ ಎಷ್ಟು ಖುಷಿ ಇದೆ ಅಂತ ಹೇಳಿ. ಹಾಗೆ ಅಲ್ಲಿ ಕೂಡ ತೋರಿಸ್ಕೊಂಡು ಅವನಿಗೆ ಅಂತ ಒಂದು ಸ್ಪೆಸಿಫಿಕ್ ಟೈಮ್ನ ನಾವು ಕೊಡಬೇಕಲ್ವ ಪೇರೆಂಟ್ಸ್ ಆಗಿ, ಅವನ ಖುಷಿನೇ ನಮ್ಮ ಖುಷಿ ಅಲ್ವಾ. ಸೊ ಅವನಿಗೆ ಹಾಗೆ ಸ್ವಲ್ಪ ಹೊತ್ತು ಸುತ್ತಾಡಿಸ್ಕೊಂಡು ಕರ್ಕೊಂಡು ಅದಾದಮೇಲೆ ಮನೆಗೆ ಹೊರಟ್ವಿ ನಾವು.
Five,
ಟಿಪ್ಪೋ ಅಂತಾರೆ ಚಿನ್ನಮ್ಮ ಇದನ್ನ, bus depot.
seven, eight, nine, ten. Ten
ಹ್ಮ್ so ಟೆಂಪಲ್ಗೆ ಹೋಗಿ ಬಂದಿದ್ದೀವಿ. ತುಂಬಾ ಪಾಸಿಟಿವ್ ವೈಬ್ ಇದೆ ಇಲ್ಲಿ. ಸಾತ್ವಿಕ್ ಆಟ ಆಡ್ತಾ ಇದ್ದಾನೆ ಕೆಳಗಡೆ ಬಿದ್ದು. ತುಂಬಾ ಪಾಸಿಟಿವ್ ವೈಬ್ ಅಂತ ಹೇಳ್ಬೋದು. ತ್ರೀ ಟೆಂಪಲ್ಸ್ಗೆ ಹೋಗಿದ್ವಿ. ಕಾಲಭೈರವೇಶ್ವರ ಟೆಂಪಲ್ಲು, ಅಲ್ಲೇ ಮಾರಿಯಮ್ಮ ಕೂಡ ಇದೆ ಒಂದೇ ದೇವಸ್ಥಾನದಲ್ಲೇ. ಹಾಗೆ ಇನ್ನೊಂದು ಹಾ ಹನುಮಾನ್ ಸ್ವಾಮಿ ಟೆಂಪಲ್, ಇನ್ನೊಂದು ಶನಿ ಮಹಾತ್ಮ ಟೆಂಪಲ್ಲು. ಸ್ಯಾಟರ್ಡೆ ಸ್ಪೆಷಲ್ ದೇವ್ರು ಯಾವ್ದಾವ್ದು ಇದೆಯೋ ಎಲ್ಲದಕ್ಕೂ ಹೋಗಿ ಬಂದಾಯಿತು. ಒಂದು ರೀತಿ ನಿಮಗೆ ಮನಸ್ಸು ಬೇಜಾರಾಗಿ ಬೇಜಾರಾಗಿ ಇರಬೇಕಾದ್ರೆ ಈ ರೀತಿ ಟ್ರೈ ಮಾಡಿ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ನನಗಂತೂ ಈ ಥರ ಹೋದಾಗ ತುಂಬಾ ಪಾಸಿಟಿವ್ ವೈಬ್ ಇರುತ್ತೆ. ಇವತ್ತು ನಾನು ಉಪವಾಸ ಇದ್ದೀನಿ, ನೀರು ಮಾತ್ರ ತಗೋತೀನಿ ಬೆಳಗ್ಗೆಯಿಂದ ಸಂಜೆ ತನಕ. ಸಂಜೆ ಪೂಜೆ ಆದಮೇಲೆ ಫ್ರೂಟ್ಸ್ ತಿಂತೀನಿ. ಸೊ ಅಷ್ಟೇ ಕಂಪ್ಲೀಟ್ ಆಗುತ್ತೆ ಡೇ. ನಾಳೆ ಬಂದು ಫಾಸ್ಟಿಂಗ್ನ ಬ್ರೇಕ್ ಮಾಡಿ ಊಟ ಮಾಡೋ ಅಂಥದ್ದು. ಸೊ ನೋಡಬೇಕು ಯಾವ ರೀತಿ ನಾನು ಅಂದ್ಕೊಂಡಿರೋದೆಲ್ಲ ನೆರವೇರುತ್ತೆ ಅಂತ. ಒಂದು ದೊಡ್ಡ ಹರಕೆನೇ ಕಟ್ಟು ಬಂದಿದ್ದೀನಿ ದೇವರಿಗೆ. ಅದನ್ನು ನೆರವೇರಿಸ್ತಾರೆ ಅನ್ನೋ ನಂಬಿಕೆ ಅಂತೂ ಹಂಡ್ರೆಡ್ ಪರ್ಸೆಂಟ್ ನನಗಿದೆ. ಅದು ನೆರವೇರಿದ ತಕ್ಷಣ ನಾನು ನಿಮಗೆ ಇನ್ಫಾರ್ಮ್ ಮಾಡ್ತೀನಿ ಏನೊಂದೂ. ಸೊ ಇವತ್ತಿನ ಮಾರ್ನಿಂಗ್ ಟಿಫನ್ ಏನೂ ಮಾಡಲಿಲ್ಲ ಟಿಫನ್ ಏನೂ ಮಾಡಲಿಲ್ಲ ದೇವಸ್ಥಾನದಲ್ಲೇ ಪ್ರಸಾದ ಕೊಟ್ಟಿದ್ರು. ಇಲ್ಲಿ ನೋಡಿ, ಶನಿ ಮಹಾತ್ಮ ದೇವಸ್ಥಾನದಲ್ಲಿ ಪಲಾವ್ ಕೊಟ್ಟಿದ್ರು, ಹಾಗೆ ಹನುಮಾನ್ ಟೆಂಪಲಲ್ಲಿ ಪುಳಿಯೋಗರೆನೆ ಕೊಟ್ಟಿದ್ರು. ನಾನು ತಿನ್ನೋದಿಲ್ಲ, ನನ್ನ ಭಾಗ ಮತ್ತು ಅವ್ರ ಡ್ಯಾಡಿ ಭಾಗ ಎರಡೂ ಅವನೇ ತಿನ್ಕೊಂಡ. ಸರಿ, ಹಸ್ಬೆಂಡ್ ರೆಸ್ಟ್ ಮಾಡು ಅಂತ ಹೇಳಿದ್ದಾರೆ. ಕೆಲವೊಂದು ಕೆಲಸಗಳಿದೆ, ಆ ಕೆಲಸನೆಲ್ಲ ಮುಗಿಸ್ಕೋತೀನಿ. ಈಗ ಸಾತ್ವಿಕಗೆ ಟಿ ವಿನ ಹಾಕಿ ಕೊಟ್ಟಿದ್ದೀನಿ. ಅವನ್ನ ಸ್ವಲ್ಪ ಹೊತ್ತು ಟಿ ವಿ ನೋಡೋಕ್ಕೆ ಹೇಳಿಬಿಟ್ಟು ಅವನನ್ನು ನಿದ್ದೆ ಮಾಡಿಸಿ ನಾನು ಸ್ವಲ್ಪ ನಿದ್ದೆ ಮಾಡಿ ರೆಸ್ಟ್ ಮಾಡ್ತೀನಿ. ಅವ್ನು ನಿದ್ದೆ ಮಾಡಿರ್ಬೇಕಾದ್ರೆ ನಾನು ಸ್ವಲ್ಪ ಎದ್ದು ಅಡುಗೆ ಎಲ್ಲ ಮುಗಿಸ್ಕೊಬೇಕು. ಅಡುಗೆ ಎಲ್ಲ ಮಾಡಿಬಿಟ್ಟು ಅದಾದಮೇಲೆ ಅವನನ್ನು ಎಬ್ಬಿಸ್ತೀನಿ. ಆಫ್ಟರ್ನೂನಿಂದ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಗೈಸ್, ಸ್ವಲ್ಪ ರೆಸ್ಟ್ ಮಾಡಿ ಬಂದಿದ್ದೀನಿ. ಈಗ ಸಾತ್ವಿಕ್ ಇನ್ನೂ ನಿದ್ದೆ ಮಾಡ್ತಾ ಇದ್ದಾನೆ. ಸೊ ಒಂದು ಸ್ವಲ್ಪ ಕಾನ್ವರ್ಸೇಷನ್ ಮಾಡೋಣ ನಿಮ್ಮ ಜೊತೆ ಅಂತ ಹೇಳಿ ಬಂದಿದ್ದೀನಿ. ಏನಪ್ಪ ಅಂತಂದರೆ, ನನ್ನ ವ್ಲಾಗ್ ಸ್ಟಾರ್ಟ್ ಮಾಡ್ತಾನೆ ಹೇಳ್ಬಿಟ್ಟೆ ನಿಮಗೆ, ಕಾಲಭೈರವೇಶ್ವರ ಅವರ ಅಷ್ಟಮಿ ಇದೆ, ಸೊ ಅದಕ್ಕೋಸ್ಕರ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ ಅಂತ ಹೇಳಿ. ಹಾಗಂದರೆ ಏನು ಅಂತ ತುಂಬ ಜನಕ್ಕೆ ಡೌಟ್ ಇರುತ್ತೆ. ಸೊ ಅದರ ಬಗ್ಗೆ ಒಂದು ಸ್ವಲ್ಪ ಎಕ್ಸ್ಪ್ಲನೇಷನ್ ಕೊಡೋಣ ಅಂತ ಬಂದಿದ್ದೀನಿ. ನಾನು ತಿಳ್ಕೊಂಡಿರೋ ಪ್ರಕಾರ ನಾನು ಹೇಳ್ತಾ ಇದ್ದೀನಿ, ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸಿ. ಹಾಗೆ ನಾನು ತಿಳ್ಕೊಂಡಿರೋದು ಮ್ಯಾಕ್ಸಿಮಮ್ ಕರೆಕ್ಟೇ ಅಂತ ಅನ್ಕೋತೀನಿ. ಆದಮೇಲೆ ಏನಾದರೂ ಕರೆಕ್ಷನ್ಸ್ ಇದ್ದರೆ ಖಂಡಿತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಓಕೆನಾ? ಸೊ ಕಾಲಭೈರವ ಅಷ್ಟಮಿ ಅಂತಂದರೆ ಈಶ್ವರ ದೇವರು ಬಂದು ಕಾಲಭೈರವೇಶ್ವರ ರೂಪ ತಾಳಿದಂತಹ ದಿನ, ಓಕೆನಾ? ಇವತ್ತು ಕಾಲಭೈರವೇಶ್ವರ ಅವರ ಬರ್ಡೇ ಅಂತಲೇ ಅನ್ಕೋಬೋದು ನೀವು. ಸೊ ಇದು ಯಾವ ರೀತಿ ಅವರು ಅವತಾರ ಎತ್ತಿದ್ರು ಅಂತ ಒಂದು ಚಿಕ್ಕದಾಗಿ ಒಂದು ಕತೆ ಹೇಳಬೇಕು ಅಂತಂದರೆ, ತ್ರಿಮೂರ್ತಿಗಳು ಅಂತಂದರೆ ಬ್ರಹ್ಮ, ವಿಷ್ಣು, ಮಹೇಶ್ವರ ಅಲ್ವಾ? ಸೊ ಮಹೇಶ್ವರ ಅಂತಂದರೆ ಈಶ್ವರ ದೇವರು. ಬ್ರಹ್ಮ ಮತ್ತು ವಿಷ್ಣುಗೆ ನಾನು ದೊಡ್ಡೋಣ ನೀನು ದೊಡ್ಡೋಣ ಅಂತ ಒಂದು ಜಗಳ ಬರುತ್ತಂತೆ. ಆ ಜಗಳದಲ್ಲಿ ಬ್ರಹ್ಮ ಅಥವಾ ವಿಷ್ಣು ಅವರ ಶಕ್ತಿಗಳನ್ನು ತೋರಿಸ್ಕೋಬೇಕಾದ್ರೆ ಬ್ರಹ್ಮ ಇದ್ದಾರಲ್ಲ, ಅವರಿಗೆ ಮೊದಲು ಇದ್ದಿದ್ದಂಥದ್ದು
ನಾಲ್ಕು ತಲೆ, ಆದರೆ ಈಗಿರೋದು ಮೂರು ತಲೆ.
ಕತ್ತನ್ನು ಈಶ್ವರ ಬಂದು ನಿನ್ನ ದುರಾಂಕಾರದಿಂದ ನಾನು ಕಟ್ ಮಾಡ್ತಿದ್ದೀನಿ ಅಂತ ಕಟ್ ಮಾಡಿದ್ರಂತೆ. ಆವಾಗ ಆ ಈಶ್ವರ ತಾಳಿದಂಥ ರೂಪನೇ ಕಾಲಭೈರವೇಶ್ವರ ರೂಪ, ಓಕೆನಾ? ಸೊ ಈ ಕಾಲಭೈರವೇಶ್ವರ ರೂಪ ಬ್ರಹ್ಮನ ತಲೆನ ಕತ್ತರಿಸಿದಾಗ ಈಶ್ವರನ ಕೈಯಿಂದ ಆ ತಲೆ ಹೋಗಲೇ ಇಲ್ವಂತೆ, ಅಂಟ್ಕೊಂಡೇ ಇತ್ತಂತೆ ಆ ತಲೆ. ಸೊ ಆಗ ಈಶ್ವರ ಬಂದು ವಾರಣಾಸಿ ಅನ್ನೋ ಒಂದು ಜಾಗಕ್ಕೆ ಹೋಗಿ ಅಲ್ಲಿರುವಂಥ ನೀರಲ್ಲಿ ಕೈನ ತೊಳೆದು ಅವರ ಪಾಪನ ಕಳ್ಕೊಂಡ್ರಂತೆ. ಆವಾಗ ಆ ತಲೆ ಅವರ ಕೈಯಿಂದ ಹೊರಟೋಯ್ತಂತೆ ಹೊರಗಡೆ. ಸೊ ಅದಕ್ಕೆ ತುಂಬ ಜನ ವಾರಣಾಸಿಯಲ್ಲಿ ಗಂಗಾ ನದಿಯಲ್ಲಿ ಮುಳುಗಿ ಬಂದರೆ ಪಾಪಗಳೆಲ್ಲ ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ ಅಲ್ವಾ? ಸೊ ಇದೇ ರೀಸನ್ನಿಂದಲೇ ಈಶ್ವರ ದೇವರಿಗೆ ಇದ್ದಂತಹ ಪಾಪ ಪರಿಹಾರ ಆಗಿರೋದ್ರಿಂದ ಎಲ್ಲರೂ ಅವ್ರ ಪಾಪ ಪರಿಹಾರಗಳನ್ನು ತೀರಿಸ್ಕೊಳ್ಳೋದಕ್ಕೋಸ್ಕರ ಅವರ ಮನುಷ್ಯ ಜನ್ಮದಲ್ಲಿ ಒಂದು ಸರಿ ಆದರೂ ವಾರಣಾಸಿಗೆ ಹೋಗಿ ನೀರಲ್ಲಿ ಗಂಗಾ ನದಿಯಲ್ಲಿ ಮುಳುಗಿ ಬರಬೇಕು, ಆಗ ನಮ್ಮ ಪಾಪಗಳೆಲ್ಲ ವಿನಾಶ ಆಗುತ್ತೆ ಅಂತ ಹೇಳಿ ಹೋಗ್ತಾರೆ. ಆಗ ಅಹಂಕಾರವನ್ನು ಇಳಿಸೋದಕ್ಕೋಸ್ಕರ ತಾಳಿದಂತಹ ರೂಪ ಕಾಲಭೈರವೇಶ್ವರ ರೂಪ. ಹಾಗೆ ಕಾಲಭೈರವೇಶ್ವರ ದೇವರನ್ನ ಯಾತಕ್ಕೆ ಬೇಡ್ತಾರೆ ಅಂತ ಅಂದರೆ ಒಳ್ಳೆ ಆರೋಗ್ಯ, ಆಯಸ್ಸು, ಅಂತಸ್ತಿಗೋಸ್ಕರ ಬೇಡ್ತಾರೆ. ಸೊ ಗುಡ್ ಹೆಲ್ತ್, ವೆಲ್ತ್ ಅಂತ ಹೇಳಿ ಇರೋ ಅಂಥದ್ದು. ಈಗ ನಾನು ಯಾಕೆ ಕೈ ಮುಗ್ದೆ ಅನ್ನೋದನ್ನು ನಿಮಗೆ ಎಕ್ಸ್ಪ್ಲೈನ್ ಮಾಡಬೇಕಲ್ವ? ಸೊ ನನ್ನ ಹಸ್ಬೆಂಡ್ ಅವರ ಮನೆ ದೇವರು ಬಂದು ಕಾಲಭೈರವೇಶ್ವರ ಸ್ವಾಮಿ. ಮನೆ ಎಲ್ಲರಿಗೂ ಒಂದೊಂದು ಮನೆ ದೇವರು ಅಂತ ಇರುತ್ತಲ್ಲ, ಸೊ ನಮಗೆ ಕಾಲಭೈರವೇಶ್ವರ ಬಂದು ಮನೆ ದೇವರು. ಸೊ ನಾವು ದೇವಸ್ಥಾನಕ್ಕೆ ಹೋದಾಗ ಅಂದರೆ ಒಂದು ಅವ್ರ ಊರಲ್ಲಿ ಒಂದು ಮೂರು ಜನ ಒಂದೇ ಸರಿ ಸತ್ತೋಗಿದ್ರು ಅಂತ ಹೇಳಿ ಪೂಜೆನ ಮಾಡೋಕ್ಕಾಗಿರಲಿಲ್ಲ. ಹಾಗೆ ಕಾರ್ತಿಕ ಸೋಮವಾರಗಳಲ್ಲಿ ಹೋಗಬೇಕು. ಯೂಶ್ವಲಿ ಕಾರ್ತಿಕ ಸೋಮವಾರಗಳಲ್ಲೂ ನಮ್ಮ ಕೈಯಲ್ಲಿ ಹೋಗೋಕ್ಕಾಗಲಿಲ್ಲ ಕೆಲವೊಂದು ಪರ್ಸ್ನಲ್ ರೀಸನ್ಸಿಂದ. ಸೊ ಅದಕ್ಕೆ ಪಕ್ಕದಲ್ಲಿ ಯಾವುದಿದೆಯೋ ಆ ದೇವಸ್ಥಾನಕ್ಕೆ ಹೋಗಿ ಪೂಜೆನ ಮಾಡ್ಕೊಂಡು ಬಂದ್ವಿ. ಇನ್ನೊಂದು, ಈ ಕಾಲಭೈರವೇಶ್ವರ ಅಷ್ಟಮಿ ಅನ್ನೋದು ಯಾವಾಗ ಬೀಳುತ್ತೆ ಅಂತಂದರೆ ಕಾರ್ತಿಕ ಸೋಮವಾರದ ಲಾಸ್ಟ್ ಶನಿವಾರದ ದಿವಸ ಬೀಳುತ್ತೆ. ಯೂಶ್ವಲಿ ನವೆಂಬರ್ ಡಿಸೆಂಬರಲ್ಲಿ ಬೀಳುತ್ತೆ. ಯಾವಾಗಲೂ ಒಂದು ವರ್ಷದಲ್ಲಿ ಜಾನ್ವರಿನಲ್ಲಿ ಬಿದ್ದಿತ್ತು ಅಂತ ಹೇಳಿ ನಾನು ಗೂಗಲಲ್ಲಿ ನೋಡಿದೆ. ಯೂಶ್ವಲಿ ನವೆಂಬರ್ ಡಿಸೆಂಬರಲ್ಲಿ ಬೀಳುತ್ತೆ, ಕಾರ್ತಿಕ ಸೋಮವಾರದ ಕೊನೆಯ ಶನಿವಾರದಲ್ಲಿ ಬೀಳುತ್ತೆ.
ಅವತ್ತಿನ ದಿವಸ ನಿಮಗೇನಾದರೂ ಹರಕೆ ಇದ್ದರೆ ದೇವ್ರ ಹತ್ರ ಹರಕೆ ಕಟ್ಕೊಬೋದು. ಮನೆ ದೇವ್ರ ದೇವಸ್ಥಾನ ಮನೆ ದೇವ್ರ ಆಗಿರೋದ್ರಿಂದ ಮಾತ್ರ ಅಲ್ಲ, ನಿಮಗೆ ಕಾಲಭೈರವೇಶ್ವರ ಮೇಲೆ ನಂಬಿಕೆ ಇರೋದೇ ಆದರೆ ನಿಮ್ಮ ಮನಸ್ಸಲ್ಲಿ ಏನಿದೆಯೋ ಅದನ್ನು ದೇವ್ರ ಹತ್ರ ಕೇಳಿಕೊಂಡು ಅವತ್ತಿನ ದಿವಸ ಬಂದು ಉಪವಾಸ ಇರಬೇಕಾಗತ್ತೆ. ಬೆಳಗ್ಗೆಯಿಂದ ಸಂಜೆ ತನಕ ಉಪವಾಸ ಇದ್ದು ಸಂಜೆ ಮನೆಯಲ್ಲಿ ದೀಪನ ಹಚ್ಚಿದಾದಮೇಲೆ ಹಣ್ಣು ಹಂಪಲುಗಳನ್ನು ತಿಂದು ನೆಕ್ಸ್ಟ್ ಡೇ ತಲೆ ಸ್ನಾನ ಮಾಡಿ ದೇವರಿಗೆ ಪೂಜೆ ಮಾಡಿ ಅದಾದಮೇಲೆ ನಿಮ್ಮ ಫಾಸ್ಟಿಂಗ್ನ ಬ್ರೇಕ್ ಮಾಡೋ ಅಂಥದ್ದು. ಸೊ ನಾನು ಆ್ಯಕ್ಚುಲಿ ಇದು twenty second of November and twenty third of ನವೆಂಬರ್ಗೆ ಬಿದ್ದಿರೋ ಅಂಥದ್ದು. ಈ ಈ ಟ್ವೆಂ ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ಯೂಶ್ವಲಿ ಎಲ್ಲ ಹಬ್ಬಗಳು ಹಾಗೆ ಬಿದ್ದಿದೆ. ಅಮಾವಾಸ್ಯೆ ಆಗಿರ್ಬೋದು, ಪೌರ್ಣಮಿ ಆಗಿರ್ಬೋದು. ಸೊ ಹಿಂದಿನ ದಿನ ರಾತ್ರಿ ಸ್ಟಾರ್ಟಾಗಿ ಮುಂದಿನ ದಿನ ಮಧ್ಯಾಹ್ನ ಅಥವಾ ಸಂಜೆ ಕ್ಲೋಸ್ ಆಗುವ ಥರ ಆ ರೀತಿಯೇ ಬಿದ್ದಿದೆ. ನವೆಂಬರ್ ಟ್ವೆಂಟಿ ಸೆಕೆಂಡ್ ಅಂದರೆ ನಿನ್ನೆ, ನಾನು ಇವತ್ತು ಟ್ವೆಂಟಿ ಥರ್ಡ್ ವಿಡಿಯೋ ಮಾಡ್ತಾಯಿದ್ದೀನಿ. ನಿನ್ನೆ ಟ್ವೆಂಟಿ ಸೆಕೆಂಡು ಈ ಕಾಲಭೈರವೇಶ್ವರ ಅಷ್ಟಮಿ ಸ್ಟಾರ್ಟ್ ಆಗಿದೆ ಈವ್ನಿಂಗು. ಇವತ್ತು ಈವ್ನಿಂಗು ಸೆವೆನ್ ಓ ಕ್ಲಾಕಿಗೆ ಅದು ಎಂಡ್ ಆಗ್ತಾ ಇದೆ. ಸೊ ಇವತ್ತು ಈವ್ನಿಂಗ್ ಸೆವೆನ್ ಓ ಕ್ಲಾಕಿಗೆ ಎಂಡ್ ಆಗ್ತಿದೆ ಅಂತಂದರೆ ಅದಕ್ಕಿಂತ ಮುಂಚೆನೇ ಏನೇನಿದೆ ಅದನ್ನೆಲ್ಲ ನಾವು ಪೂಜೆಗಳನ್ನು ಮುಗಿಸ್ಕೋಬೇಕಾಗತ್ತೆ. ನಿನ್ನೆ ದಿನ ನನ್ನ ಕೈಯಲ್ಲಿ ಪೂಜೆ ಮಾಡೋಕ್ಕಾಗಲಿಲ್ಲ. ಸೊ ಕಾರಣದಿಂದ ಇವತ್ತಿನ ಬೆಳಗ್ಗೆ ಎದ್ದು ತಲೆ ಸ್ನಾನ ಮಾಡಿ ನಾನು ಇವತ್ತು ಉಪವಾಸ ಇರ್ತಾಯಿದ್ದೀನಿ. ಸೊ ಅಷ್ಟಮಿ ಮುಗಿಯೋ ತನಕನೂ ಉಪವಾಸ ಇರೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ನಿನ್ನೆ ಸ್ಟಾರ್ಟ್ ಮಾಡಿದ್ದೆ, ನಿನ್ನೆಯಿಂದ ಇವತ್ತು ಕಂಪ್ಲೀಟಾಗಿ ಊಟ ಮಾಡೋ ಹಾಗಿರಲಿಲ್ಲ. ಸಂಜೆ ಬಂದು ದೇವ್ರ ಪೂಜೆ ಮಾಡಿ ಊಟ ಮಾಡೋ ಆ ರೀತಿ ಇರುತ್ತೆ. ಸೊ ನಾನು ಇವತ್ತು ಬೆಳಗ್ಗೆಯಿಂದ ಇದ್ದೀನಿ. ಸೊ ಎಲ್ಲ ಅವರವ್ರ ನಂಬಿಕೆ ಮೇಲೆ ಅಷ್ಟೇ. ನಾನು ಅಷ್ಟೇ, ನಮ್ಮ ನಾನು ಸ್ವಲ್ಪ ಚಿಕ್ಕವಳಾಗಿರ್ಬೇಕಾದ್ರೆ ಅಮ್ಮ ಏನಾದರೂ ಪೂಜೆ ಮಾಡ್ತಿರ್ಬೇಕಾದ್ರೆ ನಾನು ಹೇಳ್ತಿದ್ದೆ, ಏನು ದೇವ್ರು ಬಂದು ಹೇಳಿತಾ ನಿನಗೆ ಉಪವಾಸ ಇರು ಅಂತ ಹೇಳಿ, ಮತ್ತು ನೀವೇ ಸುಮ್ಮನೆ ಜನರೆಲ್ಲ ಕ್ರಿಯೇಟ್ ಮಾಡ್ಕೋತೀರ ಹಾಗೆ ಹೀಗೆ ಅಂತ. ಆ ಭಕ್ತಿ ಅನ್ನೋದು ಒಂದು ಮೈಂಡಿಗೆ ಬಂದಿದ್ದಾದಮೇಲೆ ನಿಮಗೆ ಗೊತ್ತಾಗುತ್ತೆ. ಸೊ ಈ ರೀತಿ ಇರಬೇಕು, ಇದ್ದರೆ ನಾವು ಅಂದ್ಕೊಂಡಿದ್ದು ಆಗುತ್ತೆ ಅನ್ನೋದೊಂದು ಮೈಂಡಿಗೆ ಕೂತ್ಕೊಂಡ್ಬಿಡುತ್ತೆ. ಸೊ ದೇವ್ರನ್ನ ನಂಬ್ತೀರಾ ಅಂತಂದರೆ ಅದಕ್ಕೆ ಅದಕ್ಕೆ ಇರೋವಂಥ ಒಂದು ನಿಯಮಗಳನ್ನು ನೀವು ಪಾಲನೆ ಮಾಡಬೇಕಾಗತ್ತೆ. ಇದಾಗಿತ್ತು ನನ್ನ ಒಂದು ಪುಟ್ಟ ಇನ್ಫಾರ್ಮೇಷನ್ ಅಬೌಟ್ this Kalabairawaashami.
ನೋಡಿದ್ರಲ್ಲ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ನನ್ನ ಮನಸ್ಸಿನ ಪ್ರಶಾಂತತೆಗಾಗಿ ನಾನು ಏನು ಮಾಡಿದೆ ಅನ್ನೋದನ್ನು ತೋರಿಸ್ಕೊಟ್ಟಿದ್ದೀನಿ. ನಿಮಗೂ ಹಾಗೆ ಕೆಲವೊಂದು ಟಿಪ್ಸ್ನ ಕೊಟ್ಟಿದ್ದೀನಿ, ಅದನ್ನು ಫಾಲೋ ಮಾಡ್ತೀರಾ, ನಿಮ್ಗೆ ಅದು ಹೆಲ್ಪ್ಫುಲ್ ಆಗಿರುತ್ತೆ ಅಂತ ನಂಬ್ತೀನಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಾದರೂ ಸಜೆಷನ್ಸ್ ಇದ್ದರೆ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ನಿಮಗೆ ರೆಸ್ಪಾನ್ಸ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ತಿಳಿಸ್ಕೊಡ್ತಾ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ನಿಮ್ಮನ್ನು ಮೀಟ್ ಮಾಡ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.